ಒಬ್ಬರ ಮನ ನೋಯಿಸಲು ಒಂದು ನಿಮಿಷ ಸಾಕು, ಆದರೆ ಆ ನೊಂದ ಮನಸ್ಸನ್ನು ಸರಿಪಡಿಸುವುದಕ್ಕೆ ಹಲವು ವರ್ಷಗಳೇ ಬೇಕು. ನಮ್ಮ ಅಳತೆ ಲೆಕ್ಕಾಚಾರಕ್ಕೂ ಮೀರಿದ ಜೀವನ, ನಿರೀಕ್ಷೆಗಳು ಬೇರೆ, ಬರುವಂತಹ ಪರೀಕ್ಷೆಗಳು ಬೇರೆ. ಮನುಷ್ಯ ಬದಲಾಗುವುದಕ್ಕೆ ಮತ್ತು ಹಾಳಾಗುವುದಕ್ಕೆ ಇರುವ ಒಂದೇ ಒಂದು ಕಾರಣ ಎಂದರೆ ಮತ್ತೊಬ್ಬರ ಮಾತನ್ನು ಅತಿಯಾಗಿ ಕೇಳುವುದು. ಮಾತು ಮತ್ತು ಮನಸ್ಸು ಒಂದೇ ಆಗಿರಲಿ. ಮಾತಲ್ಲಿ ಒಂದು, ಮನಸ್ಸಲ್ಲಿ ಇನ್ನೊಂದು ಎಂಬ ಭಾವನೆ ಎಂದೂ ಇರದಿರಲಿ. ನೀವು ಇನ್ನೊಬ್ಬರ ಬೆಂಬಲವಿದೆ ಎಂದು ಹೋರಾಟವನ್ನು ಮಾಡಬೇಡಿ. ನಿಮ್ಮ ಜ್ಞಾನದ ಬೆಂಬಲದೊಂದಿಗೆ ಹೋರಾಟ ಮಾಡಿ. ಪ್ರತಿದಿನ ಶುರು ಆಗೋದು ಭರವಸೆಗಳ ಜೊತೆ, ಆದರೆ ಆ ದಿನ ಮುಗಿಯೋದು ಮಾತ್ರ ಅನುಭವಗಳ ಜೊತೆ. ಅದು ಕಹಿ ಅಥವಾ ಸಿಹಿ ಎರಡೂ ಆಗಿರಬಹುದು.